ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಸಂಗೀತ ಸರಸ್ವತಿ ವಿದುಷಿ ಶ್ರೀಮತಿ ಬಿ.ಆರ್ ಗೀತಾ ಇವರ ಜೊತೆಗಿನ ಸಂದರ್ಶನದ ಮೂರನೇ ಭಾಗವಿದು.
ಮಾತೆ ಶ್ರೀ ಗೌರಿ, ಮಾತೆ ಶ್ರೀ ಗೌರಿ, ಮಾಯಾಲೋಲೆ ಕಾರುಣ್ಯಶೀಲೆ, ಮಾಯಾಲೋಲೆ ಕಾರುಣ್ಯಶೀಲೆ, ಮಂದಾರ ಮಾನಸ, ಮಂದಾರ ಮಾನಸ ಮಾತಂಗ ಕನ್ಯೆ ಮಾತೆ ಶ್ರೀ ಗೌರಿ, ಶ್ರೀ ಗೌರಿ.
ಬನ್ನಿ ಪ್ರಿಯ ವೀಕ್ಷಕರೇ, ಶ್ರೀಮತಿ ಬಿ.ಆರ್ ಗೀತಾ ಇವರ ಜೊತೆ ಮಾತನ್ನು ಮುಂದುವರೆಸೋಣ. ಮೇಡಮ್, ಆಕಾಶವಾಣಿಯ ಅನುಭವಗಳ ನೆನಪುಗಳನ್ನು ಹಂಚಿಕೊಳ್ಳಬಹುದಾ?
ಖಂಡಿತವಾಗೂ ಸರ್. ಆಕಾಶವಾಣಿ ಅನ್ನೋದನ್ನು ನಾನು ನನಗೆ ದೇವ ಮಂದಿರ ಅಂತ ಅಂದ್ಕೊಂಡಿದ್ದೀನಿ ಸರ್. ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ಅದು ದೇವಸ್ಥಾನನೇ ನಮಗೆ. ಆಕಾಶವಾಣಿ ನಮಗೇನು ಕೊಟ್ಟಿಲ್ಲ ಸರ್, ಪ್ರತಿಯೊಂದನ್ನು ಕೊಟ್ಟಿದೆ ನಮಗೆ. ಇಂಥದ್ದಿಲ್ಲ ಅನ್ನೋದಿಲ್ಲ, ಹೆಸರು, ದುಡ್ಡು ಎಲ್ಲನೂ ಕೊಟ್ಟಿದೆ ನಮಗೆ. ಆದ್ದರಿಂದ ಆ ಸಂಸ್ಥೆನ ಮಾತ್ರ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಸರ್.
ಬಹುಶಃ ಬಹಳಷ್ಟು ಸ್ವಾರಸ್ಯಕರ ಘಟನೆಗಳು ನಡೆದಿರಬಹುದು.
ಆಮೇಲೆ ಖಂಡಿತವಾಗಿ ಅದು ತುಂಬಾ ಇದೆ, ಹೇಳೋಕೆ ಹೋಯ್ತು ಅಂದರೆ ಇವತ್ತೆಲ್ಲ ಮಾತಾಡ್ಬೋದು, ಅಷ್ಟು ಸ್ವಾರಸ್ಯಕರವಾದ ವಿಚಾರಗಳು ಇದೆ. ಆಮೇಲೆ ನಾನು ಅವತ್ತು ಹೇಳಿದ್ದೆ ಅಲ್ವಾ, ಬಹಳ ಕರ್ನಾಟಕ ಮ್ಯೂಸಿಕ್ ಬಗ್ಗೆ, ಅದು ಹಿಂದೂಸ್ತಾನಿ ಮ್ಯೂಸಿಕ್ಕು ಅದ್ರ ಬಗ್ಗೆ ಎಲ್ಲ ಹೇಳಿದ್ದೆ ನನ್ನ ಅನುಭವಗಳನ್ನು. ಇವತ್ತು ಈ ಲೈಟ್ ಮ್ಯೂಸಿಕ್ ಫೀಲ್ಡಿನ ಅನುಭವಗಳನ್ನು ಹಂಚ್ಕೊಳ್ಳೋಣ ಅಂತ ತಮ್ಮ ಹತ್ರ.
ಹೇಳಿ ಮೇಡಮ್.
ಅದು ಆಕಾಶವಾಣಿನಲ್ಲಿ ನಾನು 85ರಲ್ಲಿ 1985 ಸೇರಿಕೊಂಡಿದ್ದು ನಾನು ಆಕಾಶವಾಣಿಗೆ. 2020ನಲ್ಲಿ ರಿಟೈರ್ ಆದೆ. ಬಟ್ ನಾನು ಹೋಗಿ ಸೇರಿದಾಗ ಶ್ರೀಯುತ HK Narayan ಅವರು ಪ್ರೊಡ್ಯೂಸರ್ ಆಗಿದ್ದರು. ಅವರು ಒಳ್ಳೆ ಕ್ಲಾಸಿಕಲ್ ಸಿಂಗರು ಎಲ್ಲ ಆಗಿದ್ದರು. ತುಂಬ ಹೆಸರು ಮಾಡಿದ್ದು ಲೈಟ್ ಕ್ಲಾಸಿಕಲ್, ಲೈಟ್ ಮ್ಯೂಸಿಕ್ಕಲ್ಲೇ, ಭಾವಗೀತೆಗಳ ವಿಚಾರದಲ್ಲೇ ಅವರು ಬಹಳ ಹೆಸರು ಮಾಡಿದ್ದವರು. ಒಳ್ಳೆ ಕಂಪೋಸರ್, ಬಹಳ ಅವರ ಕಂಪೋಸಿಷನ್ ಅಂದರೆ ತುಂಬ ಮೆಲೋಡಿ, ತುಂಬ ಚೆನ್ನಾಗಿರೋದು ಸರ್. ಅದು ಪ್ರತಿಯೊಬ್ಬರಿಗೂ ಇನ್ಸ್ಪೈರ್ ಆಗೋದು ಒಂಥರ. ಅವರು ಮ್ಯೂಸಿಕ್ ಮಾಡ್ತಾ ಇರೋದನ್ನು ಕೇಳ್ತಾ ಇದ್ದರೆ ನಮಗೆ ಇನ್ಸ್ಪಿರೇಷನ್ ಆಗೋದು, ನಾವು ಹೀಗೆ ಮಾಡಬೇಕಪ್ಪ, ನಾವು ಹೀಗೆ ಮಾಡಬೇಕು ಅನ್ನೋ ಇನ್ಸ್ಪಿರೇಷನ್ ಬರೋದು ನಮಗೆ. ಸೊ ಹಾಗೆ ಅವರು ಮ್ಯೂಸಿಕ್ ಮಾಡ್ತಾ ಇಲ್ಲ, ನಾವು ಅಲ್ಲೇ ಕೂತಿರ್ತಾ ಇದ್ದೆ ನಾನು ಸ್ಟುಡಿಯೋನಲ್ಲೇ.
ಆಮೇಲೆ ಅವರು ಸ್ಕ್ರಿಪ್ಟ್ ಮಾಡೋ ರೀತಿ ಮರೆಯೋಕ್ಕೆ ಸಾಧ್ಯ ಇಲ್ಲ ಸರ್. ಅವರು ಎಲ್ಲ ವಿತ್ ಸ್ವರಗಳ ಮೇಲೆ ಬರೆದ್ಬಿಟ್ಟಿರೋರು. ಸಾಹಿತ್ಯದ ಮೇಲೆ ಸ್ವರಗಳು ಪ್ರತಿಯೊಬ್ಬರು ಕಲಾವಿದ್ರಿಗೂ ಈಸಿಯಾಗಿ ಗೊತ್ತಾಗ್ಬಿಡ್ಬೇಕು ಹಾಡು, ಅಷ್ಟು ಚೆನ್ನಾಗಿ ಮಾಡೋರು. ಆಮೇಲೆ ಇದು ಪಲ್ಲವಿ ಆದಮೇಲೆ ಮೊದಲನೇ ಚರಣದಲ್ಲಿ ಎರಡು ಸಾಲ ಆದಮೇಲೆ ಒಂದು ಲಿಂಕ್ BGM ಅಂತ ಬರ್ಕೊಂಡಿರೋರು. ಹಾಡೋರಿಗೆ ತುಂಬ ಕಂಟಿನ್ಯೂಸ್ ಸಾಹಿತ್ಯ ಹಾಡಬೇಕು ಅಂದರೆ ಉಸಿರು ತಗೊಳ್ಳೋದು ಒಮ್ಮೊಮ್ಮೆ ಕಷ್ಟ ಆಗ್ಬೋದು, ಅಥವಾ ಮೆಲೋಡಿಗೆ ಅದಿದ್ದರೆ ಚೆನ್ನಾಗಿರುತ್ತೆ ಅಂತ ಅವ್ರಿಗೆ ಅನ್ಸಿದ್ರೆ 2 ಲೈನ್ಸ್ ಬಿಟ್ವೀನ್ 4 ಲೈನ್ಸಲ್ಲಿ 2 ಲೈನ್ಸ್ ಆದಮೇಲೆ ಒಂದು ಲಿಂಕ್ ಬ್ಯಾಕ್ಗ್ರೌಂಡು, ಅದು ಲಿಂಕ್ BGM ಅಂತ ಬರೆದಿರೋರು. ಆಮೇಲೆ ಯಾವ್ಯಾವ ಇದಕ್ಕೆ ವಾದ್ಯಗಳಿಗೆ ಯಾವ್ಯಾವ ಸ್ವರಗಳನ್ನು ಕೊಡಬೇಕು, ಅವರು ಕಂಪೋಸ್ ಮಾಡೋ BGMನಲ್ಲಿ ಯಾವ್ಯಾವ BGM ಯಾವ್ಯಾವ ವಾದ್ಯಗಳಿಗೆ ಕೊಡಬೇಕು ಅನ್ನೋದು ಒಬ್ಬರು ನುರಿತ ಕಲಾವಿದರುಗಳಿಗೆ ಮಾತ್ರನೇ ಅದು ಗೊತ್ತಿರುತ್ತೆ. ಈ ಪೋರ್ಷನ್ನ ಇದನ್ನು ವೈಲಿನ್ಸಿಗೆ ಕೊಡಬೇಕು, ಇದನ್ನು ವೀಣೆ ಸಿತಾರೋ ಏನಿರುತ್ತೆ ಸ್ಟ್ರಿಂಗ್ ಇನ್ಸ್ಟ್ರೂಮೆಂಟ್ ಅದನ್ನು ಕೊಡಬೇಕು, ಇದನ್ನು ಫ್ಲೂಟಿಗೆ ಕೊಡಬೇಕು, ಇದನ್ನು ವೈಲಿನ್ಸಿಗೆ ಕೊಡಬೇಕು, ಇದನ್ನು ಕೀಬೋರ್ಡ್ ಕೊಡಬೇಕು. ಈ ಥರ ಬಹಳ ಚೆನ್ನಾಗಿ ಮಾಡ್ಕೊಂಬರ್ಬೇಕು. ಅಂದರೆ ಹೋಮ್ ವರ್ಕ್ ಅಂದರೆ ಅವ್ರನ್ನ ನೋಡಿ ಕಲಿಬೇಕು. ಆಮೇಲೆ hand writing sir, print ಅಷ್ಟು ಚೆನ್ನಾಗಿ ಬರೆಯೋರು ಅವರು. ಸೊ ಆಮೇಲೆ ಬ್ಯಾಕ್ಗ್ರೌಂಡು ಪೂರ್ತಿ ಹಾಡಾದ್ಮೇಲೆ ಕೆಳಗಡೆ first BGM, second BGM, third BGM ಈ ಥರ ನೀಟಾಗಿ ಬರ್ಕೊಂಬಂದ್ಬಿಟ್ಟು ಒಂದು ಸಲ ಕೊಟ್ಬಿಟ್ರು ಅಂದರೆ ಮುಗ್ದೋಯ್ತು ಸರ್. ಪದೇ ಪದೇ ಆ BGMನ ಚೇಂಜ್ ಮಾಡೋದಾಗಿರಲಿ, ಹಾಡಿನ ಇದು ಟ್ಯೂನ್ ಚೇಂಜ್ ಮಾಡೋದಾಗಿರಲಿ ಇಲ್ಲವೇ ಇಲ್ಲ. ಒಂದು ಸಲ ಹೇಳ್ಕೊಟ್ಬಿಟ್ಟು BGM ಎಲ್ಲ ಮಾಡಿಕೊಂಡು ಎಲ್ಲರಿಗೂ ಕೊಟ್ಬಿಟ್ರು ಅಂದರೆ ಮುಗ್ದೋಯ್ತು. ಅಷ್ಟು ನೀಟ್ ವರ್ಕ್ ಮಾಡುವಂಥ ಒಬ್ಬ ಶಿಸ್ತಿನ ಒಬ್ಬ ಕಂಪೋಸರ್ ಸರ್ ಆತ. ಅವರಿಂದ ನಾವು ಬಹಳ ಕಲ್ತಿದ್ದೀನಿ. ಒಂಥರ ಇಂಡೈರೆಕ್ಟ್ ವೇ ಆಫ್ ಗುರು ಅಂತ ಹೇಳ್ಬೋದು ಲೈಟ್ ಮ್ಯೂಸಿಕ್ ಇದೆ ಅವ್ರನ್ನ. ಅಷ್ಟು ಚೆನ್ನಾಗೆ ಮಾಡೋರು, ತುಂಬ ಇನ್ಸ್ಪೈರ್ ಆಗ್ತಾ ಇದ್ದೆ ನಾನು. ಆಮೇಲೆ ತುಂಬ ದೊಡ್ಡ ದೊಡ್ಡ ಕಂಪೋಸರ್ಸ್ ಎಲ್ಲ ಬರ್ತಾಯಿದ್ರು ಅಂತ ಹೇಳ್ತಾ ಇದ್ನಲ್ಲ ಸರ್.
ಹೌದು.
ಆವಾಗ ಇಲ್ಲಿ ಇವರು ಯಾರು ನಮ್ಮ ಮೈಸೂರು ಆನಂದ ಸ್ವಾಮಿ ಅವರು, ಆಮೇಲೆ ಅಶ್ವಥ್ ಅವರು ಎಲ್ಲ, ಆಮೇಲೆ ಈ ಫಿಲ್ಮ್ ಮ್ಯೂಸಿಕ್ ಡೈರೆಕ್ಟರ್ಸ್ ಎಲ್ಲರೂ ಬರೋರು. ಈ ಯುಗಾದಿ ಫೆಸ್ಟಿವಲ್ ಬಂತು ಅಂತಂದರೆ ಇಡೀ ಆಕಾಶವಾಣಿ ಹಬ್ಬದ ವಾತಾವರಣ, full of artist, light music artist ಎಲ್ಲರೂ ಬಂದ್ಬಿಡೋರು. ಹಾಡೋರು ಮಾತ್ರ ಅಲ್ಲ, ಇವರು ವಾದ್ಯ ಕಲಾವಿದರುಗಳು ಎಲ್ಲರೂ ಬರೋರು ಸರ್. ಎಲ್ಲರನ್ನೂ ಬುಕ್ ಮಾಡೋರು. ಒಂದು 100 ಜನ ಆರ್ಟಿಸ್ಟ್ ಮೇಲೆ ಬರೋರು. ಒಂದು 8-9 ದಿನ ರೆಕಾರ್ಡಿಂಗ್ ಸ್ಟುಡಿಯೋನಲ್ಲಿ ಆಗೋದು. ಅದು ಒಂದೊಂದನ್ನು ಮರೆಯೋಕ್ಕೆ ಅಸಾಧ್ಯ. ಒಬ್ರೊಬ್ಬರು ಕಂಪೋಸರ್ಸ್ನಲ್ಲಿ ಒಂದೊಂದು ಬ್ಯೂಟಿ ಕಾಣ್ಬೋದು ನಾವು, ಒಬ್ರೊಬ್ರಲ್ಲಿ ಒಂದೊಂದು ಬೇರೆ ಬೇರೆ ರೀತಿ.
ನನಗೆ ಒಂದು ಅನ್ಸೋದು ಮೇಡಮ್,
ಹೇಳಿ ಸರ್.
ಆವಾಗಿನ HK Narayan ಅವರು ಇರ್ಬೋದು, ಪಿ ಕಾಳಿಂಗರಾಯರು, ಅಂಥವರಿಗೆ ಈಗಿನ ಟೆಕ್ನಾಲಜಿಗಳು ಸಿಕ್ಕಿದ್ರೆ ಇನ್ನೆಷ್ಟು ಅದ್ಭುತ ಹಾಡುಗಳು ಬರ್ತಾ ಇರ್ಬೋದು ಅಂತ.
ಖಂಡಿತ ಖಂಡಿತ. ಅಂದರೆ HK Narayan ಅವ್ರ ಕಾಲದಲ್ಲೆಲ್ಲ ಈ ಪಂಚಿಂಗ್ ಸಿಸ್ಟಮ್ ಎಲ್ಲ ಇಲ್ಲ ಸರ್.
ಹೌದು,
ಬರೀ ಇದು ಯಾವುದ್ರಲ್ಲಿ ಇದರಲ್ಲಿ ರೆಕಾರ್ಡಿಂಗು, ಟೇಪ್ನಲ್ಲಿ ರೆಕಾರ್ಡಿಂಗ್ ಮಾಡ್ಕೊಳ್ಳೋರು. ಮಾಡಿಕೊಂಡು ಅದರಲ್ಲಿ ಒಂದೇ ಒಂದು ಯಾವುದೇ ಕಲಾವಿದರಿಂದ ಒಂದೇ ಒಂದು ಮಿಸ್ಟೇಕ್ ಆಗೋದ್ರೆ ಅದು ತಿರ್ಗಾ ಮೊದಲಿಂದ ರೆಕಾರ್ಡ್ ಮಾಡಬೇಕು, ಆ ಥರ ಇತ್ತು.
ನಿಜ ನಿಜ
ಈ ನೀವು ಹೇಳ್ದಾಗೆ ಆ ಟೆಕ್ನಿಕಲ್ ಇದೆಲ್ಲ ಇವಾಗ ಇದ್ದಿದ್ರೆ ಅವ್ರು ಎಂತೆಂಥ ಪವಾಡಗಳು ಮಾಡಿಬಿಡ್ತಾ ಇದ್ರು ನಿಜವಾಗ್ಲೂ ಹೇಳಬೇಕು ಅಂತಂದರೆ.
ನಿಜ. ಈಗಿನ ಸೌಂಡ್ ಸಿಸ್ಟಮ್ಮು, ಆ ಕ್ವಾಲಿಟಿಗಳು ಅದೆಲ್ಲ ಆ ಕಾಲಕ್ಕೆ ಸಿಕ್ಕಿದ್ರೆ
ಹೌದು, ಇಲ್ಲವೇ ಇಲ್ಲ ಸರ್. ಅಂದರೆ ಒಂದು ವಿಚಾರದಲ್ಲಿ ಅದು ತುಂಬ ನಮಗೆ ಪ್ಲಸ್ ಪಾಯಿಂಟ್ ಆಯಿತು ಸರ್. ಆಕಾಶವಾಣಿ ಕಲಾವಿದರುಗಳಿಗೆ ನಮಗೆಲ್ಲ ಒಂದೊಂದೇ ಟೇಕಲ್ಲಿ ಹಾಡುವಂಥ ಅಭ್ಯಾಸ ನಮಗೆ ಪರಿಚಯ ಆಗೋಯ್ತು ಅಲ್ಲಿಂದಾನೆ.
ಅದು ನಿಜ
ಈ ಇದು ಅಭ್ಯಾಸ ಆಗಿಬಿಟ್ರೆ, ಪಂಚಿಂಗ್ ಮಾಡಿ ಹಾಡೋದು ಅಭ್ಯಾಸ ಆಗಿಬಿಟ್ರೆ ನುಡ್ಸೋದು ಅಷ್ಟಷ್ಟೇ. ಆವಾಗ ಒಂದು ಹಾಡಿನ ಸಂಪೂರ್ಣ ಭಾವನೆಗಳೇ ನಮಗೆ ತಿಳಿಯಲ್ಲ
ನಿಜ
ಅಲ್ವಾ ಸರ್?
ನಿಜ.
ಸಂಪೂರ್ಣ ಭಾವನೆಗಳು ನಮ್ಗೆ ಅರ್ಥನೇ ಆಗೋದಿಲ್ಲ, ಹಂಗಾಗ್ಬಿಡೋದು. ಇದ್ರಲ್ಲಿ ಹಾಗಲ್ಲ, ನಮಗೆ ಒಂದು ಸ್ವಲ್ಪ ಹಾಡೋದ್ರಿಂದ ತಪ್ಪಾಗಲಿ ಅಥವಾ ನುಡ್ಸೋರಿಂದ ತಪ್ಪಾಗಲಿ, ಯಾರದೇ ಒಂದು ಸ್ವಲ್ಪ ತಪ್ಪಾದರೂ ತಿರ್ಗಾ ಮೊದಲಿಂದ. ಹಾಗಾಗಿ ಎಲ್ಲರೂ ಅಟೆಂಟಿವ್ ಆಗಿ ಹಾಡ್ತಾ ಇದ್ವಿ, ಅಟೆಂಟಿವ್ ಆಗಿ ನುಡ್ಸೋರು. ಅಂದರೆ ಅವ್ರಿಗೆ ಸ್ವಲ್ಪ ಒಂದೇ ಟೇಕಲ್ಲಿ ಎಷ್ಟೇ ಚೆನ್ನಾಗಿದ್ರು HK Narayan ಅವ್ರಿಗೆ ಅದು ಸಮಾಧಾನ ಆಗ್ತಿರ್ಲಿಲ್ಲ. ಒಳಗಡೆ ಕೇಳಿಬಿಟ್ಟು ಇಲ್ಲ ಇನ್ನೊಂದು ಟೇಕ್ ತೊಗೊಂಬಿಡೋಣ ಅನ್ನೋರು. ಅದನ್ನು ರಿಟೈನ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ, ಇನ್ನೊಂದು ಟೇಕ್ ತೊಗೊಳ್ಳೋಣ ಅಂತ ಹೇಳೋರು. ಆಮೇಲೆ ಎರಡು ಟೇಕ್ ತೊಗೊಳ್ಳೋರು. ತಗೊಂಡು ಅದರಲ್ಲಿ ಅವ್ರಿಗೆ ಯಾವುದು ಇಷ್ಟ ಆಗುತ್ತೋ ಅದನ್ನೇ ಇಟ್ಕೊಳ್ಳೋರು. ನಿಜವಾಗ್ಲೂ ಇವಾಗಿರೋ ಈ ಪಂಚಿಂಗ್ ಸಿಸ್ಟಮ್ ಎಲ್ಲ ಆಕಾಶವಾಣಿನಲ್ಲಿ ಆವಾಗಲೇ ಇದ್ದಿದ್ರೆ, ಇವಾಗಿಲ್ಲ. ಆ್ಯಕ್ಚುಲ್ಲಾಗಿ ನಮ್ಮ ಬೆಂಗಳೂರು ಆಕಾಶವಾಣಿ ಪಂಚಿಂಗ್ ಸಿಸ್ಟಮ್ ಅಂತಿಲ್ಲ, ಬಟ್ ಇದೆಲ್ಲ ಮಾಡ್ಬೋದು ನಾವು, ಅದು ಕಟ್ ಆ್ಯಂಡ್ ಪೇಸ್ಟ್ ಅದೆಲ್ಲ ಮಾಡಿಕೊಂಡು ನುರಿತ ನುರಿತ ಕಲಾವಿದರು ನಮ್ಮಲ್ಲಿ ತುಂಬ ಜನ ಇದ್ದರು ಸರಿ. ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಮಾಡುವಂಥವ್ರು ನಮ್ಮ ಪಂಡಿತ್ ವಿಶ್ವನಾಥ್ ನಾಕೋಡ್ ಅವರಾಗಲಿ, ವಿದ್ವಾನ್ HS Ramesh ಅವರಾಗಲಿ, ಅವರೆಲ್ಲ ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗಾಗಿ ಏನಾದ್ರು ಮಿಸ್ಟೇಕ್ ಆದರೆ ಇವಾಗ ಈಗೀಗಿನ ರೆಕಾರ್ಡಿಂಗ್ಸ್ನಲ್ಲಿ ಮಿಸ್ಟೇಕ್ ಆದರೆ ನಿಲ್ಲಿಸ್ಬಿಡಿ, ಅಲ್ಲಿಂದ ಮುಂದಕ್ಕೆ ತೊಗೊಳ್ಳೋಣ, ಬ್ಯಾಕ್ಗ್ರೌಂಡ್ ನೀವು ನುಡ್ಸ್ಕೊಂಬನ್ನಿ ಅಲ್ಲಿಂದ ಮುಂದಕ್ಕೆ ಅಂತ ತೊಗೊಂಡು ಎಲ್ಲ ಅವ್ರು ಎಡಿಟ್ ಮಾಡೋರು. ಅವರಿಬ್ಬರು ಬಹಳ ಚೆನ್ನಾಗಿ ರೆಕಾರ್ಡ್ ಮಾಡೋರು ಸರ್ ಅವರಿಬ್ಬರು. ಆಮೇಲೆ ಅಷ್ಟು ಒಳ್ಳೆಯ ಎಡಿಟಿಂಗ್ ಮಾಡೋರು. ಇವಾಗಿನ ಇದರಲ್ಲಿ ಟೆಕ್ನಾಲಜಿ ಅಷ್ಟೆಲ್ಲ ಇಂಪ್ರೂವ್ಮೆಂಟ್ ತುಂಬ ಚೆನ್ನಾಗಿತ್ತು. ಹೊರಗಡೆ ಏನು ಸ್ಟುಡಿಯೋನಲ್ಲಿ ನಾವು ರೆಕಾರ್ಡಿಂಗ್ ಕೇಳ್ತೀವಿ ಆ ಕ್ವಾಲಿಟಿ ನಮ್ಮ ಬೆಂಗಳೂರು ಆಕಾಶವಾಣಿನಲ್ಲಿ ಅಷ್ಟು ಒಳ್ಳೆ ಕ್ವಾಲಿಟಿ ಸಿಗ್ತಾಯಿತ್ತು ಈಚಿನ ರೆಕಾರ್ಡಿಂಗ್ಸ್ನಲ್ಲಿ. ಅದೇ ನಮ್ಮ HK Narayan ಅವ್ರ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ ಸರ್. ಕಾಳಿಂಗರಾಯರನ್ನ ನಾನು ನೋಡಿಲ್ಲ. ನಾನು ಸೇರಿದಾಗ HK Narayan ಅವರು, ಪದ್ಮಚರಣ್ ಅವರು ಬರೋರು, ಮಾಡೋರು, ತುಂಬ ಜೋವಿಯಲ್ಲು. ಅವ್ರಿಗೇನು ಅಂದರೆ ಅವ್ರು ಜೋಕ್ ಕಟ್ ಮಾಡಿದ್ರೆ ನಾವು ನಗಬೇಕು. ಅದೇ ನಾವೇ ಏನಕ್ಕಾದರೂ ಇದು ಮಾಡ್ಕೊಂಡು ಹಾಡೋರು ನುಗ್ಸೋರು ನಕ್ಬಿಟ್ರೆ ಅವ್ರಿಗೆ ಕೋಪ ಬರೋದು, ಬೈಯೋರು. ಆ ಥರ ಅವ್ರದ್ದೇ ಒಂದು ಅಂದರೆ ಒಬ್ರೊಬ್ಬರು ಕಲಾವಿದ್ರಲ್ಲಿ ಒಂದೊಂದು ಬೇರೆ ತರಹದ ಒಂದೊಂದು ಭಾವನೆಗಳೇ ಇರುತ್ತೆ ಅಲ್ವಾ?
ವಿಶೇಷ ಗುಣಗಳು ಅವರದ್ದದು.
ಹಾಗೆ ಆಮೇಲೆ ನಮ್ಮ ಸಿ ಅಶ್ವಥ್ ಅವರು, ಅವ್ರದ್ದು ಒಂದು ಸ್ಪೆಷಾಲಿಟಿ ಏನು ಅಂದರೆ ಅವರು ತುಂಬ ಒಳ್ಳೆ ಕಂಪೋಸರು, ತುಂಬ ಚೆನ್ನಾಗಿ ಮಾಡೋರು. ಅಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ಬೇಕಾದ್ರೆ ಅವ್ರು ಯಾರಿಗೂ ಸ್ವರಗಳನ್ನು ಹೇಳ್ತಿರ್ಲಿಲ್ಲ. ನಮ್ಮ ಆಕಾಶವಾಣಿನಲ್ಲಿ ನಮ್ಮ ಸ್ಟಾಫ್ ಆರ್ಟಿಸ್ಟ್ ಇರ್ತಾರಲ್ಲ, ವೈಲಿನ್ಸು, ವೀಣೆನವರು, ಸಿತಾರ್ನವರು, ಎಲ್ಲರಿಗೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡಬೇಕು. ಸ್ವರಗಳನ್ನು ಬ್ಯಾಕ್ಗ್ರೌಂಡಿಗೆ ಇಂತಿಂಥವ್ರಿಗೆ ಇದಿದು ಅಂತ ಕೊಟ್ಬಿಟ್ಟು ಸ್ವರಗಳನ್ನು ಹೇಳಬೇಕು. ಅವ್ರು ಸ್ವರಗಳನ್ನು ಹೇಳ್ತಾ ಇರಲಿಲ್ಲ. ಅವ್ರೊಂಥರ ತೂರ್ತು ತೂರ್ತು ಅಂತ ಒಂಥರ ಆ ಥರ ಹೇಳ್ಬಿಡೋರು. ಆವಾಗ ಅವ್ರು ಹೇಳೋರು, ನನಗೆ ನಾ ಹೇಳಿದ್ದೀನಲ್ಲ ನನ್ನ ಹಳೆ ಇದರಲ್ಲಿ ತುಂಬ ಸ್ವರಜ್ಞಾನ ಇತ್ತು ಅಂತ, ಅದು ಗೊತ್ತಿತ್ತು ಅವ್ರಿಗೆ. ನನಗೆ ಸ್ವರ ಸಾಮ್ರಾಜ್ಞಿ ಅಂತ ಹೆಸರಿಟ್ಬಿಟ್ಟಿದ್ರು ತಮಾಷೆಗೆ ನಮ್ಮ ಅಶ್ವಥ್ ಸರ್. ಬನ್ನಿರಿ ಇಲ್ಲಿ ಸ್ವರ ಸಾಮ್ರಾಜ್ಞಿ ಹೇಳ್ಬಿಡ್ರಿ ನೀವೇನೆ, ನಾ ಹೇಳ್ತೀನಿ, ಇದು ವೈಲಿನ್ಸ್ ಕೊಟ್ಬಿಡಿ, ಇದು ವೀಣೆನವ್ರಿಗೆ ಹೇಳ್ಬಿಡಿ, ನೀವೇ ಹೇಳ್ರಿ, ನಾ ತೋರಿಸ್ತೀನಿ ಹೇಳ್ಕೊಂಬರ್ತೀನಿ, ಅದಕ್ಕೆ ನೀವು ಸ್ವರಗಳೇ ಹೇಳ್ಬಿಡಿ ಅವ್ರಿಗೆ ಅನ್ನೋರು. ಅದೊಂಥರ ತಮಾಷೆ, ಹಾಸ್ಯ. ಅದನ್ನು ನಾವು ಹಾಸ್ಯದ ರೂಪದಲ್ಲೇ ಕೊಡಬೇಕು. ಅವರೆಲ್ಲ ತುಂಬ ದೊಡ್ಡ ಕಂಪೋಸರ್ಸು, ತುಂಬ ಚೆನ್ನಾಗಿ ಮಾಡೋರು. ಅದೆಲ್ಲ ಕೇಳ್ತಾ ಕೇಳ್ತಾ ನಮಗೆ ಎಷ್ಟು ಇನ್ಸ್ಪೈರ್ ಆಗ್ಬೋದು. ಪದ್ಮಚರಣ್ ಅವ್ರು ಬಂದಿದ್ದಾರೆ, ಆಮೇಲೆ HK Narayan ಅವರು, HR Leelavathi madam, ಆಮೇಲೆ ಶಾಂತ, ನಮ್ಮ ನಿಲಯದ ಕಲಾವಿದರ ಶಾಂತ ಜಯತೀರ್ಥ ಅವರು, PS ವಸಂತ ಅವರು, ಎಲ್ಲರೂ ಇದರಲ್ಲೂ ಡೈರೆಕ್ಷನಲ್ಲೂ ನಾ ಹಾಡಿದ್ದೀನಿ.
ಎಲ್ಲರಿಗೂ ನಾನು ಡೈರೆಕ್ಟ್ ಮಾಡಿದ್ದೀನಿ ಈಚೀಚೆಯನ್ನು ಎಲ್ಲ ಕಲಾವಿದರು. ಅದರಲ್ಲಿ ಒಂದು ಹೇಳಬೇಕು ಅಂದರೆ, ಎಲ್ಲ ಮೇನ್ ಹಾಡುವಂಥ ಇವತ್ತು ಹೆಸರು ಮಾಡಿರೋ ಎಲ್ಲ ಕಲಾವಿದರುಗಳಿಗೂ ನಾನು ಡೈರೆಕ್ಟ್ ಮಾಡಿದ್ದೀನಿ. ನನ್ನ ಮ್ಯೂಸಿಕ್ ಡೈರೆಕ್ಷನಲ್ಲಿ ಹಾಡಿದ್ದಾರೆ ಸರ್. ಅಂದರೆ ಇಬ್ಬರು ಕಲಾವಿದರು ನನಗೆ ಸಿಕ್ಕಲಿಲ್ಲ. ಅದು BR ಛಾಯಾ ಒಬ್ಬರು, ಇಂದು ವಿಶ್ವನಾಥ್ ಒಬ್ಬರು. ಅದು ಏನಾಗೋದು ಅಂದರೆ, ನನಗೆ ಯಾವ್ದಾದ್ರು ಒಂದು ಮ್ಯೂಸಿಕ್ ಡೈರೆಕ್ಷನ್ ಪ್ರೊಡಕ್ಷನ್ ಕೊಟ್ಟಿದ್ರು ಅಂದರೆ ಆ ಟೈಮ್ನಲ್ಲಿ 2 ತಿಂಗಳು ಮುಂದಕ್ಕೆ ಅವ್ರನ್ನ ಬುಕ್ ಮಾಡಿಬಿಟ್ಟಿರೋರು, ಅಥವಾ ಹಿಂದೆ 2-3 ತಿಂಗಳು ಹಿಂದೆ ಅವ್ರನ್ನ ಯಾವುದೋ ಬುಕ್ಕಿಂಗ್ ಕೊಟ್ಬಿಟ್ಟಿರೋರು. ಹೀಗಾಗಿ ಅವ್ರನ್ನ ತೊಗೊಳಕ್ಕೆ ಆಗ್ತಿರ್ಲಿಲ್ಲ ನನಗೆ. ಅವ್ರನ್ನ ಕೇಳಿದ್ರೆ ಅಯ್ಯೋ ಅವ್ರಿಗೆ ಕೊಟ್ಬಿಟ್ಟಿದ್ದೀವಿ ರೆಕಾರ್ಡಿಂಗು, ಈಗ 3 ತಿಂಗಳು ಗ್ಯಾಪ್ ಇರಲೇಬೇಕಲ್ಲ ಅನ್ನೋರು. ಯಾಕೆಂದರೆ ಕ್ಲೋಸ್ ಬುಕ್ಕಿಂಗ್ ಆಗ್ತಾಯಿತ್ತಲ್ಲ. ಆಮೇಲೆ ಇನ್ನೊಂದು ಇದು ಅಂದರೆ, ಇಲ್ಲ ಮುಂದಿನ ತಿಂಗಳು ಅವರಿಗೆ ರೆಕಾರ್ಡಿಂಗ್ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳೋರು. ಹೀಗಾಗಿ ಅದೇನೋ ಅವರಿಬ್ಬರು ಕಲಾವಿದರು ನನಗೆ ಸಿಕ್ಕಲಿಲ್ಲ, ಅವರಿಬ್ಬರಿಗೆ ಹಾಡ್ಸೋಕ್ಕಾಗಲಿಲ್ಲ. ಅವರಿಬ್ಬರು ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕಲಾವಿದರು ಹಾಡಿದ್ದಾರೆ ಸರ್. ನನಗೆ ಅದೇ ಒಂದು ಸಂತೋಷ. ಹಳೆಯವ್ರ ಲೆಕ್ಕ ತೊಗೊಂಡ್ರೆ ಕಸ್ತೂರಿ ಶಂಕರ್ ಅವರು, BK Sumitra ಅವರು, ಆಮೇಲೆ ಉಡುಪ ಅವರು, ನಗರ ಶ್ರೀನಿವಾಸ್ ಉಡುಪ, ಆಮೇಲೆ ಶಿವಮೊಗ್ಗ ಸುಬ್ಬಣ್ಣ ಅವರು, ಅರ್ಚನಾ ಉಡುಪ, MD Pallavi, ಆಮೇಲೆ ದಿವ್ಯಾ ರಾಘವನ್, ಆಮೇಲೆ ಯಾರು ಸರ್ ಅವರು, ಸುಪ್ರಿಯಾ ಆಚಾರ್ಯ, ಮಂಜುಳಾ ಗುರುರಾಜು, ಚಂದ್ರಿಕಾ ಗುರುರಾಜು, ಆಮೇಲೆ ನಾಗಚಂದ್ರಿಕಾ ಭಟ್ಟು, ಪ್ರೇಮಲತಾ ದಿವಾಕರ್, ಹೀಗೆ KS Surekha, ಹೇಳ್ತಾ ಹೋದರೆ ಹೀಗೆ ಸಿಕ್ಕಾಪಟ್ಟೆ ಉದ್ದ ಬೆಳೆಯುತ್ತೆ. ಹಾಗೆ ಗಂಡಸರು ಇದರಲ್ಲಿ ಶ್ರೀನಿವಾಸ ಉಡುಪ ಅವರು, ಆಮೇಲೆ ನನ್ನ ಕೊಲೀಗಾಗಿದ್ದ ನಮ್ಮ ಶ್ರೀಯುತ ವಿಶ್ವನಾಥ್ ನಾಕೋಡ್ ಅವರು ತುಂಬ ಹಾಡಿದ್ದಾರೆ ಸರ್ ಅವರು ನನ್ನ ಡೈರೆಕ್ಷನಲ್ಲಿ. ಆಮೇಲೆ ನಮ್ಮ ಇವರು R ಸುಚೇತನ್ನು, ಆಮೇಲೆ R ರಘುವೀರು, ಆಮೇಲೆ ನಮ್ಮ ಶಶಿಧರ್ ಕೋಟೆ ಅವರು, ರಮೇಶ್ ಚಂದ್ರ ಅವರು, ಆಮೇಲೆ ಶಶಿಧರ್ ಅಂತ ಇನ್ನೊಬ್ರು ಹಾಡಿ, ಇಬ್ಬರು ಶಶಿಧರ್, T Shashidhar, ಇನ್ನೊಬ್ರು SA Shashidhar, ಇದು ಎಲ್ಲ ತುಂಬ ಜನ. ಇನ್ನೂ ಹೇಳ್ತಾ ಹೋದರೆ ಲಿಸ್ಟು ಹಾಗೆ ಹೋಗ್ತಾ ಇರ್ತದೆ. ಆಮೇಲೆ ಓಹಿಲೇಶ್ವರಿ ಅಂತ ಒಂದು ಹುಡುಗಿ ಇತ್ತು, ಯೂನಿಕ್ ವಾಯ್ಸ್ ಸರ್ ಆಕೆಗೆ. ಹೀಗೆ ತುಂಬ ಜನ ಕಲಾವಿದರು, ಇನ್ನೂ ಎಷ್ಟೋ ಜನ ಇದ್ದಾರೆ, ಕೆಲವ್ರು ಮರ್ತಿರ್ಬೋದು, ಕ್ಷಮಿಸಿ ಅವ್ರ ಹೆಸರುಗಳು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೋಬಾರ್ದು, ಅಂದರೆ ಮರ್ತು ಹೋಗುತ್ತೆ. ಹಾಗೆ ತುಂಬ ಜನಕ್ಕೆ ನಾನು ಡೈರೆಕ್ಟ್ ಮಾಡಿದ್ದೀನಿ, ಎಲ್ಲರೂ ಬಹಳ ಸಂತೋಷವಾಗಿ ಹಾಡಿದ್ದಾರೆ ನನ್ನ ಡೈರೆಕ್ಷನಲ್ಲಿ. ಹೀಗೆ ಒಂದು ನೆನಪು ಬರುತ್ತೆ ಸರ್ ನನಗೆ, ಈ ಚೈತ್ರ ಮಾಸ ಬಂದಾಗ ನಮ್ಮ ಕಮರ್ಷಿಯಲ್ ಬ್ರಾಡ್ಕಾಸ್ಟಿಂಗ್ ಸೆಂಟರ್ CBS, ಆದ್ದರಿಂದ ನಮ್ಮ ಮಾಲತಿ ಶರ್ಮಾ ಅವರು ಉದ್ಘೋಷಕರಾಗಿ, ಸೀನಿಯರ್ ಉದ್ಘೋಷಕಿಯಾಗಿದ್ದರು ಅಲ್ಲಿ ನಮ್ಮ ಆಕಾಶವಾಣಿ ಬೆಂಗಳೂರಿನಲ್ಲಿ. ಆಕೆ ನನಗೆ ಬಹಳ ಸ್ನೇಹಿತೆ, ಒಳ್ಳೆಯ ಸ್ನೇಹಿತೆ. ಅವರು ಒಂದು ಇದರಲ್ಲಿ ಈ ಯುಗಾದಿಗಾಗಿ ಒಂದು ಸ್ಪೆಷಲ್ ಪ್ರೊಡಕ್ಷನ್ ಮಾಡಿದ್ರು. ಅದರಲ್ಲಿ ಅಶ್ವಥ್ ಅವರು, ಆನಂದ್ ಸ್ವಾಮಿ ಅವರು, ನಮ್ಮ HK Narayan ಸರು ಎಲ್ಲರಿಗೂ ಒಂದೊಂದು ಸಾಂಗ್ ಕೊಟ್ಟಿದ್ದರು. ಒಂದು 5-6 ಹಾಡು ಏನೋ ಮಾಡಿದ್ರು. ಅದರಲ್ಲಿ ನನಗೂ ಒಂದು ಸಾಂಗ್ ಕೊಟ್ಟಿದ್ರು. ನನ್ನ ಹಾಡನ್ನು ರತ್ನಮಾಲಾ ಪ್ರಕಾಶ್ ಹಾಡಿದ್ರು, ಚೈತ್ರದ ಬರವಿಗೆ ವಸುಮತಿ ವೈಭವ. ಎಲ್ಲ ಅದರಲ್ಲಿ ಮ್ಯೂಸಿಕ್ ಮಾಡಿರೋ ಪ್ರತಿಯೊಬ್ಬರು ನನ್ನನ್ನು ಕರೆದು ನನ್ನನ್ನು ಹೇಳಿದರು, ನಾವೆಲ್ಲರೂ ಮಾಡಿದ್ದೀವಿ, ಎಲ್ಲ ಹಾಡು ಚೆನ್ನಾಗಿ ಬಂದಿದೆ, ಅದರಲ್ಲಿ ತುಂಬ ಚೆನ್ನಾಗಿ ನೀನು ಮಾಡಿದೀಯಮ್ಮ ಅಂತ ಅಶ್ವಥ್ ಅವರು, HK Narayan ಅವರು ಎಲ್ಲರೂ ನನ್ನನ್ನು ಕರೆದು ಹೇಳಿದರು, ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಿಮ್ಮ ಹಾಡೇ ಹೈಲೈಟ್ ಆಗ್ಬಿಡತ್ತೆ ಇವತ್ತು ಇದರಲ್ಲಿ. ಹಾಗೆ ಅವ್ರದ್ದೆಲ್ಲ ಆಶೀರ್ವಾದ ಸರ್. ಇವತ್ತಿಗೂ ಅದನ್ನೆಲ್ಲ ಬಹಳ ನೆನಪು ಮಾಡ್ಕೋತಾ ಇರ್ತೀನಿ ನಾನು. ಒಂದನ್ನು ಮರೆಯೋಕ್ಕಾಗಲ್ಲ, ಒಂದೊಂದು ಒಂದೊಂದು ಥರ ಸ್ಪೆಷಲ್ ಎಕ್ಸ್ಪೀರಿಯನ್ಸು. ಆಮೇಲೆ ನಮ್ಮ ಇದು cinema music directors Upendra Kumar, Vijaya Bhaskar, Rajan Nagendra ಅವರು, ಆಮೇಲೆ ಇವರು ಯಾರು ನಮ್ಮ ಬಹುಮಾನ್ ಅವ್ರ ಗುರುಗಳು
GK Venkatesh ಅವರ.
GK Venkatesh ಅವರು, ಎಲ್ಲರೂ ಬಂದ್ಬಿಡೋರು ಸರ್. ಲಾಸ್ಟು 4 ದಿನ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ಸ್ ಇಟ್ಬಿಟ್ಟಿರೋರು. ಅವ್ರಿಗೆ ಕಲಾವಿದರನ್ನೆಲ್ಲ ಇಷ್ಟಿಷ್ಟು ಜನನ ಇಷ್ಟಿಷ್ಟು ಜನಕ್ಕೆ ಅಂತ ಕೊಟ್ಬಿಟ್ಟಿರೋರು. ಅದರಲ್ಲಿ ಅವ್ರ 3 ಸ್ಟುಡಿಯೋಸು ಒಂದು ವಾರ ಒಂದು 7-8 ದಿನ ಬೇರೆ ಸೆಕ್ಷನ್ ಯಾವುದೂ ರೆಕಾರ್ಡಿಂಗ್ಸ್ ಇರ್ತಿರ್ಲಿಲ್ಲ. ಎಲ್ಲರೂ ಅದ್ರದ್ದೆಲ್ಲ ಮುಂಚೆನೇ ಮಾಡಿಕೊಂಡು ನಮಗೆ 3 ಸ್ಟುಡಿಯೋನು ಬಿಟ್ಬಿಡೋರು. ಒಂದು ಡ್ರಾಮಾ ಸ್ಟುಡಿಯೋ, ಒಂದು ಮ್ಯೂಸಿಕ್ 1, ಒಂದು ಮ್ಯೂಸಿಕ್ 2 ಅಂತ 3 ಸ್ಟುಡಿಯೋನಲ್ಲೂ ಬರೀ ಈ ಹಾಡುಗಳನ್ನೇ ರೆಕಾರ್ಡ್ ಮಾಡೋರು. ಎಲ್ಲ ಕಡೆ ಕಲಾವಿದರು. ಅದರಲ್ಲಿ ರಾಜನ್ ನಾಗೇಂದ್ರ ಅವ್ರಿಗೆ, ನಾಗೇಂದ್ರ ಅವರು ಸ್ಟುಡಿಯೋ ಒಳಗಡೆ ಹಾಡ್ತಾರಲ್ಲ ಅಲ್ಲಿರೋರು, ರಾಜನ್ ಅವರು ಕನ್ಸೋಲಲ್ಲಿ ಕೂತಿರೋರು. ಅವ್ರಿಗೆಲ್ಲ ರಾಜನ್ ನಾಗೇಂದ್ರ ಅವರಿಗೆ ಅವರು ರೆಕಾರ್ಡಿಂಗ್ಸ್ನಲ್ಲೆಲ್ಲ ಒಂದು 30, 40, 50 ವೈಲಿನ್ಸು, ವಯೋಲಾ ಆ ಥರ ಎಲ್ಲ ಇಟ್ಕೊಂಡು ಮಾಡಿ ಅಭ್ಯಾಸ ಇರೋದು. ಎಲ್ಲಿ ಮ್ಯಾಕ್ಸಿಮಮ್ ಕೊಟ್ಟರೆ ಒಂದು 6 ಜನ 7 ಜನ ವೈಲಿನ್, ಮತ್ತು ತುಂಬ ಅಂದರೂ ಒಂದು 7-8 ವೈಲಿನ್ಸ್ ಕೊಡೋರು ಅಷ್ಟೇ, ಅದಕ್ಕೆ ಮೇಲೆ ಕೊಡೋಕ್ಕಾಗ್ತಿರ್ಲಿಲ್ಲ. ಅವರು ರಾಜನವರು ಲೋಡೇ ಇಲ್ವಲ್ಲ ನಮ್ದಿಲ್ಲಿ ವೈಲಿನ್ಸ್ ಲೋಡಿಲ್ಲ ಅನ್ನೋರು.
ಅವ್ರಿಗೆ ಒಂದು 50-60 ವೈಲಿನ್ಸ್ ಕೇಳ್ಬಿಟ್ಟು ಇಲ್ಲಿ ಅವ್ರಿಗೆ ಲೋಡ್ ಸಾಕಾಗ್ತಿರ್ಲಿಲ್ಲ. ಅವರೇ ಬ್ಯಾಲೆನ್ಸ್ ಮಾಡ್ಕೊಳ್ಳೋರು ಸರ್ ಒಳಗಡೆ ಕೂತ್ಕೊಂಡು. ನಾಗೇಂದ್ರ ಒಳಗಡೆ ಡೈರೆಕ್ಟ್ ಮಾಡೋರು, ಇವ್ರು ಕನ್ಸೋಲಲ್ಲಿ ಕೂತ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ಳೋರು. ನಮ್ಮ ಕಲಾವಿದರಿದ್ರು ಕೂಡ ಅವರೇ ಬ್ಯಾಲೆನ್ಸ್ ಮಾಡಬೇಕು. ಅವ್ರಿಗೆ ಅದೊಂದು ಸಂತೋಷ ಅಲ್ಲಿ ಕೂತ್ಕೊಂಡ್ಬಿಟ್ಟು. ಎಂತೆಂಥ ಹಾಡುಗಳು ಮಾಡ್ಕೊಟ್ಟಿದ್ದಾರೆ ಸರ್ ಎಲ್ಲರೂ. ಉಪೇಂದ್ರ ಕುಮಾರ್ ಸರ್ ಆಗಲಿ, ಜಿ.ಕೆ. ವೆಂಕಟೇಶ್ ಅವರಾಗಲಿ, ವಿಜಯ ಭಾಸ್ಕರ್ ಸರ್ ಆಗಲಿ, ಅಥವಾ ಇವರಾಗಲಿ, ರಾಜನಾಗೇಂದ್ರ ಸರ್ ಆಗಲಿ, ಎಲ್ಲ ಅವರ ಎಲ್ಲರ ಡೈರೆಕ್ಷನಲ್ಲೂ ಹಾಡುವಂಥ ಅವಕಾಶಗಳು ನಮಗೆ ಸಿಕ್ತು. ಆಮೇಲೆ ನಮ್ಮ ಹಳೆಯ ಸ್ಟಾಫ್ ಆಗಿದ್ದವರಲ್ಲಿ ಹಿರಿಯ ವಿದ್ವಾಂಸರು ನಮ್ಮ ಪದ್ಮಭೂಷಣ ನಮ್ಮ ವೀಣೆ ದೊರಸಾಮಯ್ಯಂಗಾರ್ ಅವರು. ಅಂದರೆ ನಾನು ಸೇರಿದಾಗ ಅವರು ಇರಲಿಲ್ಲ, ರಿಟೈರ್ ಆಗಿದ್ದರು. ಆಮೇಲೆ ಎಸ್ ಕೃಷ್ಣಮೂರ್ತಿಗಳು ಅವರು ಸ್ಟೇಷನ್ ಡೈರೆಕ್ಟರ್ ಆಗಿದ್ದರು. ಸೊ ಅವರನ್ನೆಲ್ಲ ಕರೆಸೋರು ಆಗಾಗ ಅವರು ಗೀತಾರಾಧನಾ ಅಥವಾ ಸ್ಪೆಷಲ್ ಫೀಚರ್ಸ್ ಯಾವ್ದಾದ್ರು ಈ ದೀಪಾವಳಿಗೆ ದೀಪಲಕ್ಷ್ಮಿ ಆ ಥರ ಯಾವ್ಯಾವುದೋ ಫೀಚರ್ಸ್ ಎಲ್ಲ ಮಾಡೋರು. ಅದರಲ್ಲೆಲ್ಲ ಹಾಡೋ ಅವಕಾಶ ಸಿಕ್ಕೋದು ನಮಗೆ ಎಷ್ಟು ಸಂತೋಷ ಆಗೋದು. ಇಷ್ಟಿಷ್ಟು ದೊಡ್ಡ ದೊಡ್ಡ ಇವರ ಜೊತೆ ಎಲ್ಲ ನಾವು ಹಾಡ್ತೀವಿ ಅನ್ನೋದೇ ಒಂದು ಸಂತೋಷ. ಇದೆಲ್ಲ ಮರೆಯಲಾಗದಂಥ ಅನುಭವ ಸರ್ ನಮಗೆ.
ಮತ್ತೆ ನಾನು ಇನ್ನೊಂದು ವಿಷಯ ಹೇಳಬೇಕು, ನನ್ನನ್ನು ಸೇರಿ ತುಂಬ ಜನ ಅಂದ್ಕೊಂಡಿರ್ಬೋದು ಬಿ.ಆರ್ ಛಾಯಾ ಮತ್ತು ಬಿ.ಆರ್ ಗೀತಾ ಅವರ ಅಕ್ಕ ತಂಗಿ ಅಂತ.
ಇದನ್ನು ತುಂಬ ಜನ ಹಾಕಿ ಒಬ್ಬರು ನನ್ಗೆ ಯಾರೋ ಒಬ್ರು ಕಲಾವಿದರು, ನನಗೆ ಅವ್ರ ಹೆಸರು ಮರ್ತೋಗಿದೆ, ಅವರು ನೀವು 4 ಜನ ಸಿಸ್ಟರ್ಸಾ ಅಂತ ಕೇಳಿದ್ರು ಸರ್. ನಾವು 4 ಜನನೇ ಸಿಸ್ಟರ್ಸು, ಹೌದು ಅಂತ ಹೇಳಿದೆ. ಆಮೇಲೆ ಅವರು BR Chhaya, BR Geetha, BR Manjula, BR Latha, ನೀವು 4 ಜನ ಅಕ್ಕ ತಂಗೀರಾ ಅಂತ ಕೇಳಿದ್ರು. ಎಲ್ಲರಿಗೂ BR initials ಇತ್ತು. ಅದರಲ್ಲಿ ಮಂಜುಳಾ ಪರಮೇಶ್ ಅಂತ ಇವಾಗ ಡ್ಯಾನ್ಸರ್ ಒಬ್ರು ಇದ್ದಾರಲ್ಲ, ಅವ್ರು ಅವಾಗ BR Manjula ಅಂತ ಮದುವೆಗೆ ಮುಂಚೆ. ಆಮೇಲೆ BR Latha ಅಂದರೆ ನಮ್ಮ ಕೊಲೀಗ್ ಆಗಿದ್ರು ಸರ್. ಅವ್ರ ತಂದೆಯವರು ದೊಡ್ಡ ಹಿರಿಯ ವಿದ್ವಾಂಸರು, HP Ramachar ಅಂತ. ಅವರು ಮೃದಂಗಿಸ್ಟ್ರು ಪ್ಲಸ್ ಅವರು ಖಂಜಿರ ಅನ್ನೋದು ತುಂಬ ಹೆಸರು ಮಾಡಿದವರು. ಅವರ ಮಗಳು ಆಕೆನೂ ಇವಾಗ ಲೇಡೀಸ್ ವಾದ್ಯವೃಂದ ಅದರಲ್ಲೆಲ್ಲ ಆಕೆ ಮೇನ್ ಆಕೆ ಎಲ್ಲ ನುಡಿಸ್ತಾ ಇರ್ತಾರೆ ಖಂಜಿರ, BR Latha ಅಂತ. ಅವರು ಈ ಮಂಜುಳಾ ಪರಮೇಶು ಮತ್ತು ನಮ್ಮ BR ಛಾಯಾ ಮತ್ತು ನಾನು. ಅದು BR initials ಇರೋದ್ರಿಂದ ತುಂಬ ಜನ ಪಾಪ ನಾವು 4 ಜನ ಸಿಸ್ಟರ್ಸ್ ಅಂತ ಕೇಳೋರು. ಆಮೇಲೆ ಛಾಯಾ ಅವ್ರು ಎಲ್ಲರಿಗೂ ಹೌದು ಅಂತೆಲ್ಲ ಹೇಳ್ಬಿಟ್ಟಿದ್ದೀನಿ ಗೀತಾ ನಾನು ಅಂತ ಹೇಳೋರು ಆಕೆ. ಪರವಾಗಿಲ್ಲ ಬಿಡು, ಒಂಥರ ಸಂಗೀತದ್ದು ಇದು ಅಂದರೆ ಒಂಥರ ಎಲ್ಲರೂ ಕಲಾವಿದರೆಲ್ಲ ಒಂಥರ ಬಂಧುಗಳಿದ್ದಂಗೆನೆ, ಸಂಗೀತದ ಬಂಧುಗಳು. ಅದರಿಂದ ಅಕ್ಕ ತಂಗಿ ಇದ್ದಂಗೆ ಪರವಾಗಿಲ್ಲ ಬಿಡಮ್ಮ ಅಂತ ಹೇಳ್ತಾ ಇದ್ದೆ ನಾನು ಆಕೆಗೆ.
ಬಹಳಷ್ಟು ಜನ ಬಹುಶಃ ಹಾಗೆ ತಿಳ್ಕೊಂಡಿದ್ದಾರೆ. ನಾನು ಚಿಕ್ಕವನಿದ್ದಾಗ ಹಾಗೆ ತಿಳ್ಕೊಂಡಿದ್ದೆ ರೇಡಿಯೋ ಪ್ರೋಗ್ರಾಮ್ಗಳನ್ನು ಕೇಳಿ.
<laughs> ಹೌದು. ಇಲ್ಲ, ಸ್ವಂತ ಅಕ್ಕ ತಂಗೀರು ಇಲ್ಲ ಅಂತಂದರೂ ಒಂಥರ ಸಂಗೀತದ ಬಂಧದಲ್ಲಿ ಅಕ್ಕ ತಂಗೀರು ಇದ್ದಂಗೆನೆ. ಬಹಳ ಕ್ಲೋಸ್ ಆಗಿದ್ವಿ, ಬಹಳ ಒಳ್ಳೆಯ ಫ್ರೆಂಡ್ಸು ನಾವೆಲ್ಲ.
ಪ್ರಿಯ ವೀಕ್ಷಕರೇ, ಶ್ರೀಮತಿ ಬಿ.ಆರ್ ಗೀತಾ ಇವರ ಜೊತೆಗಿನ ಸಂದರ್ಶನದ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.